ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, TATA Indica ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಸರ್, ಒಂದೇ ಸೆಕೆಂಡ, ಗಾಡಿಯಲ್ಲಿದ್ದೀನಿ, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು TATA Indica?
ಏನಂತ ಹೇಳಿ ಸರ್.
ಗಾಡಿ ಮಾಡಲ್?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲು 9 ಸರ್ ಅದು.
ಓನರ್ ಎಷ್ಟಾಗಿದಾರಣ್ಣ?
2009 ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ 9 ಓನರ್ ಆಗಿದ್ದಾರೆ.
9 ಓನರ್ ಆಗಿದ್ದಾರೆ.
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಕ್ಲಿಯರ್ ಇದೆ.
ಎಲ್ಲ ಕ್ಲಿಯರ್ ಐತೆ?
ರನ್ನಿಂಗ್ ಇದೆ.
ವೈಟ್ ಬೋರ್ಡ್ ಅಲ್ಲ ಗಾಡಿ ಇದು?
White board sir.
White features ಏನಾರ ಗಾಡಿ ಒಳಗಡೆ?
ಗಾಡಿ ಸ್ಪೀಕರ್ ಟೇಪ್ ಇದೆ.
ಹಾಂ,
ಸ್ಪೀಕರ್ ಇದೆ.
ಪವರ್ ಸ್ಟೇರಿಂಗ್ ಬರ್ತದಾ?
ಪವರ್ ಸ್ಟೇರಿಂಗ್ ಇದೆ. ಹಾಂ.
ಪವರ್ ಸ್ಟೇರಿಂಗ್ ಸಿಸ್ಟಮ್ ಐತೆ?
ಸಿಸ್ಟಮ ಇದೆ.
ಸಿಸ್ಟಮ್ ಇದೆಯಾ?
ಹಾಂ.
ಸಿಸ್ಟಮ್ ಐತೆ. ಇನ್ನೇನು ಹಾಕ್ಸಿದ್ರೆ ಎಕ್ಸ್ಟ್ರಾ?
ಇಂಜನ್ ಕಂಡೀಷನ್ ಇದೆ. ಇಂಜನ್ ಕೆಲಸ ಮಾಡ್ಸಿದ್ದೀನಿ ಇವಾಗ ಒಂದು 6 ತಿಂಗಳು ಆಯಿತು.
ಇಂಜಿನ್ ಕೆಲಸ ಆಗಿದೆಯಾ?
ಹಾಂ, ಇಂಜನ್ ಕೆಲಸ ಆಗಿದೆ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
18 ಕೊಡುತ್ತೆ ನೋಡಿ ಮೈಲೇಜ್. ಹಾಂ.
ಡೆಂಟು ಕ್ರಾಚಸ್ ಏನಿದೆಯಾ ಗಾಡಿಯಲ್ಲಿ?
ಸರ್?
ಡೆಂಟು ಕ್ರಾಚಸ್ ಐತಾ ಗಾಡಿಯಲ್ಲಿ ಏನಾರ?
ಹಾಂ, ಒಂದು ಸ್ವಲ್ಪ ಫ್ರಂಟಲ್ಲಿ ರೈಟ್ ಸೈಡಲ್ಲಿ ಇದೆಯಲ್ಲ.
ಹಾಂ ಹಾಂ ಅದೇ ಫೋಟೋ ಫೋಟೋ ಕಳಿಸ್ಬಿಟ್ಟಿದ್ದೀರಾ?
ಅದಷ್ಟೇ, ಮತ್ತೆ ಏನಿಲ್ಲ. ಹಾಂ, ಫೋಟೋಲ್ಲಿ ಇದೆಯಲ್ಲ, ಅದೇ ಸೇಮ್ ಥರ ಅದೇ ಆಗುತ್ತೆ.
ಅಷ್ಟು ಬಿಟ್ರೆ ಏನೇನಿಲ್ಲ?
ಹಾಂ.
ಅಷ್ಟು ಬಿಟ್ರೆ ಇನ್ನೇನು ಏನಾಗಿರಲ್ಲ?
ಏನಾಗಿಲ್ಲ, ಮತ್ತೆ ಏನಾಗಿಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಬಾದಾಮಿ.
ಬಾದಾಮಿ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
130 ಹೇಳ್ತೀವಿ.
130?
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದ್ರ ಮೇಲೆ ಆದರೆ ಬಿಟ್ಟು ಬಿಡ್ತೀವಿ.
1 ಲಕ್ಷ ಮೇಲೆ ಬಂದರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಫೈನಲ್ 1 ಲಕ್ಷ ಕೊಡ್ತೀರಾ ಇದು?
ಹಾಂ, ಫೈನಲ್ 1 ಲಕ್ಷ ಮೇಲೆ ಬಿಡ್ತೀವಿ.
1 ಲಕ್ಷ ಕೊಟ್ಟರೆ ಫೈನಲ್ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಓಕೆ, ಕಳ್ಸ್ಕೊಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.